Audio Jungle.
ರಾಜ್ಯ ಕಾಂಗ್ರೆಸ್ ಸರ್ಕಾರ ರೈತರಿಗೆ ಹೆಚ್ಚು ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಹಾಲಿನ ದರವನ್ನು ಹೆಚ್ಚಿಸಿದ್ದು, ಈ ಹಣ ನೇರವಾಗಿ ರೈತ ಹಾಲು ಉತ್ಪಾದಕರಿಗೆ ನೀಡಲಾಗುತ್ತಿದೆ ಎಂದು ಬಮೂಲ್ ನಿರ್ದೇಶಕ ಎಚ್ ಎಸ್ ಹರೀಶ್ ಕುಮಾರ್ ತಿಳಿಸಿದ್ದಾರೆ. ಹಾರೋಹಳ್ಳಿಯ ಶಿಬಿರ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ರಾಜ್ಯದ ಹದಿನಾರು ಒಕ್ಕೂಟಗಳಿಂದ ಬೆಲೆ ಏರಿಕೆಗೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಮಾಹಿತಿ ಪಡೆದರು. ನಾವುಗಳು ಕನಿಷ್ಠ ಹತ್ತು ರೂಪಾಯಿಗಳ ಬೆಲೆ ಏರಿಕೆಗೆ ಬೇಡಿಕೆ ಇಟ್ಟಿದ್ದೆವು. ಆದರೆ ಗ್ರಾಹಕರ ಹಿತವನ್ನು ಕಾಪಾಡುವ ಹಾಗೂ ಬೆಲೆ ಏರಿಕೆಯ ಹಣ ರೈತರಿಗೆ ನೇರವಾಗಿ ಪಾವತಿಯಾಗಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ನಾಲ್ಕು ರೂಪಾಯಿ ಹಣವನ್ನು ಹೆಚ್ಚು ಮಾಡಿದ್ದಾರೆ ಎಂದು ತಿಳಿಸಿದರು. ವಿರೋಧ ಪಕ್ಷಗಳು ರೈತರನ್ನು ದಾರಿತಪ್ಪಿಸುವ ನಿಟ್ಟಿನಲ್ಲಿ ಸರ್ಕಾರ ಹಾಲಿನ ದರವನ್ನು ಹೆಚ್ಚು ಮಾಡಿದೆ ಎಂದು ವಿಧಾನಸಭೆಯಲ್ಲಿ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದು, ಹಾಲಿನ ದರದ ವಿಚಾರದಲ್ಲಿ ರಾಜ್ಯ ಸರ್ಕಾರದ ಹಸ್ತಕ್ಷೇಪವಿಲ್ಲವೆಂದು ಸ್ಪಷ್ಟನೆ ನೀಡಿದ್ದಾರೆ. ಹಾಲಿನ ದರವನ್ನು ಹೆಚ್ಚು ಮಾಡುವ ಸಮಯದಲ್ಲಿ ನಾವು ಸಾಕಷ್ಟು ಗ್ರಾಹಕರನ್ನು ಸಂಪರ್ಕಿಸಿದಾಗ ಹಾಲಿನ ದರ ಹೆಚ್ಚು ಮಾಡಿ ನೇರವಾಗಿ ರೈತರಿಗೆ ಕೊಡುತ್ತಿರುವುದರಿಂದ ನಮ್ಮ ಅಭ್ಯಂತರವಿಲ್ಲವೆಂದು ಕೆಲವರು ತಿಳಿಸಿದ್ದಾರೆ. ಇನ್ನು ಕೆಲವರು ಇದರಿಂದ ತೊಂದರೆಯಾಗಿರಬಹುದು, ಆದರೆ ಪ್ರತಿಪಕ್ಷಗಳು ಹಾಲಿನ ದರದ ವಿಚಾರದಲ್ಲಿ ಧರಣಿ ನಡೆಸುತ್ತಿರುವುದು ಹುರುಳಿಲ್ಲದ ವಿಚಾರ ಎಂದಿದ್ದಾರೆ. ಸಹಕಾರ ಸಂಘಕ್ಕೂ ಸರ್ಕಾರಕ್ಕೂ ಯಾವುದೇ ಸಂಬಂಧವಿಲ್ಲ. ಕೆಎಂಎಫ್ ಸರ್ಕಾರದ ಅಧೀನದಲ್ಲಿದೆಯಷ್ಟೇ. ಈ ಹಿಂದೆ ಬಿಜೆಪಿಯವರು ಕೆಎಂಎಫ್ನ ಅಧ್ಯಕ್ಷರಾಗಿದ್ದಾಗ ಖಾಸಗಿಯವರಿಗೆ ಪಶು ಆಹಾರ, ಐಸ್ ಕ್ರೀಂ, ಚಾಕೊಲೇಟ್ ತಯಾರಿಕೆ ಮಾಡಲು ಅವಕಾಶ ಕಲ್ಪಿಸಿಕೊಟ್ಟಿದ್ದರು. ಅದನ್ನು ಕೆಎಂಎಫ್ನವರೇ ತಯಾರು ಮಾಡಲು ಏಕೆ ಅವಕಾಶ ಮಾಡಿಕೊಡಲಿಲ್ಲ ಎಂದು ಪ್ರಶ್ನಿಸಿದ್ದಾರೆ. ಪ್ರತಿಪಕ್ಷಗಳು ಬೆಲೆ ಏರಿಕೆಯ ಹಣವನ್ನು ಗ್ಯಾರಂಟಿ ಅನುಷ್ಠಾನಕ್ಕೆ ಬಳಸಲಾಗುತ್ತಿದೆ ಎಂದು ಆಪಾದನೆ ಮಾಡಿದ್ದಾರೆ. ಇವರ ಆಪಾದನೆಯಲ್ಲಿ ಯಾವುದೇ ಹುರುಳಿಲ್ಲ. ಬೆಲೆ ಏರಿಕೆಯ ಹಣ ಒಕ್ಕೂಟಕ್ಕೆ ಬರುತ್ತಿದೆ. ಒಕ್ಕೂಟದಿಂದ ನೇರವಾಗಿ ರೈತರಿಗೆ ಸಂದಾಯವಾಗುತ್ತಿದೆ. ಒಂದು ವೇಳೆ ಈ ವಿಚಾರದಲ್ಲಿ ತಮ್ಮ ಪ್ರತಿಭಟನೆಯನ್ನು ವಿರೋಧ ಪಕ್ಷಗಳು ಕೈಬಿಡದಿದ್ದರೆ ಮುಂದಿನ ದಿನಗಳಲ್ಲಿ ಹಾಲು ಉತ್ಪಾದಕರು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ನಡೆಸುತ್ತಾರೆ ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಗತಿಪರ ರೈತರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಕಿರಣಗೆರೆ ಜಗದೀಶ್ ಕೂಡ ವಿರೋಧ ಪಕ್ಷಗಳ ಆರೋಪವನ್ನು ಪತ್ರಿಕಾಗೋಷ್ಠಿಯಲ್ಲಿ ತಳ್ಳಿಹಾಕಿದ್ದಾರೆ. ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಚ್ ಕೆ ನಾಗರಾಜು, ಹಾರೋಹಳ್ಳಿ ಮರಳವಾಡಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಜೆಸಿಬಿ ಅಶೋಕ್ ಕುಮಾರ್, ಮುಖಂಡರಾದ ಮದನ್ ಮೋಹನ್ ಹೊಳ್ಳ, ಸಫ್ದರ್ ಹುಸೇನ್, ದಿನೇಶ್, ಗಬ್ಬಾಡಿ ಸುರೇಶ್, ವಿಎಸ್ಎಸ್ಎನ್ ಅಧ್ಯಕ್ಷರಾದ ರಮೇಶ್, ಚನ್ನೇಗೌಡ, ಮಹಾದೇವ್, ಶಿವಕುಮಾರ್, ಕೃಷ್ಣಪ್ಪ, ಕೆಂಪರಾಜು, ಲೋಕೇಶ್, ಹಾರೋಹಳ್ಳಿ ಮರಳವಾಡಿ ವಿಭಾಗದ ಅಧ್ಯಕ್ಷರು ಹಾಗೂ ಮುಖ್ಯ ಕಾರ್ಯನಿರ್ವಾಹಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈಗ ಜನ ಸರ್ಕಾರ ರಾಜ್ಯದಲ್ಲಿ ಸುಭದ್ರವಾಗಿ ನಡೆಸ್ಕೊತಾ ಬಂದಿದೆ, ಎಲ್ಲ ಗ್ಯಾರಂಟಿ ಕೊಡ್ತಾ ಬಂದಿದೆ. ಅದೇ ರೀತಿ ನಮ್ಮ ಸಹಕಾರ ಸಂಘದ ಸಂಘಕ್ಕೆ ಅತಿ ಹೆಚ್ಚು ಒತ್ತು ಕೊಟ್ಟು ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಸರ್ಕಾರ ಆದ್ರೂ ಈಗ ರೈತರಿಗೆ ಅನುಕೂಲ ಆಗಬೇಕು ಅಂತ ನಾಲ್ಕು ರೂಪಾಯಿ ರೇಟ್ನ ಜಾಸ್ತಿ ಮಾಡ್ತಾರೆ. ನಮಗೆ ಒಂದು ಹತ್ತು ಸಾರಿ ಮೀಟಿಂಗ್ ಕರೆಸಿರ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರೇ ಸೇರಿ ಮೀಟಿಂಗ್ ಕರೆಸಿದ್ದಾರೆ. ಎಲ್ಲ ಒಕ್ಕೂಟನೂ ಹದಿನಾಲ್ಕು ಒಕ್ಕೂಟ ಏನೇ ಹದಿನಾಲ್ಕು ಒಕ್ಕೂಟ ಅಧ್ಯಕ್ಷರುಗಳು, ನಿರ್ದೇಶಕರು ಕರೆಸಿ ಮೀಟಿಂಗ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಉಪಮುಖ್ಯಮಂತ್ರಿಗಳು ಸೇ ಮತ್ತು ಡಿ ಕೆ ಸುರೇಶ್ ಅವರು, ಇಕ್ಬಾಲಣ್ಣವರು, ಬಾಲಣ್ಣವರು, ಈ ನಾಲ್ಕು ಜಿಲ್ಲೆಯ M L A Yogesh Yogesh ಅವರು, ಬಾಲಣ್ಣವರು ಎಲ್ಲ ಬಂದು ಇಲ್ಲಿ ಉಪಮುಖ್ಯಮಂತ್ರಿಗಳಿಗೆ ಜೊತೆಗೆ ಬಂದು ನಮ್ಮ ಗೈಡ್ಲೈನ್ಸ್ ತೊಗೊಂಡ್ರು. ನಮ್ಮ ಒಕ್ಕೂಟಕ್ಕೆ, ಎಲ್ಲಿ ಕನಕಪುರ ಒಕ್ಕೂಟಕ್ಕೆ ಬಂದು ಏನಾಗಿದೆ, ಎಷ್ಟು ಹಾಲು ಬರ್ತಾ ಇದೆ, ರಾಜ್ಯದಲ್ಲಿ ಎಷ್ಟು ಹಾಲು ಬರ್ತಾ ಇದೆ, ನಮ್ಮ ಬಮ್ಮೂಲಲ್ಲಿ ಬೆಂಗಳೂರು ಮಿಲ್ಕಲ್ಲಿ ಎಷ್ಟು ಹಾಲು ಬರ್ತಾ ಇದೆ, ರೈತರಿಗೆ ಏನು ಎಷ್ಟು ಹೊರೆ ಆಗ್ತಾ ಇದೆ, ಫೀಡ್ಸ್ ಏನಾಗಿದೆ ರೇಟು, ಮತ್ತು ಇಷ್ಟೆಲ್ಲ ಏನೇನು ಹೊರೆ ಆಗ್ತಾ ಇದೆ ಅಂತ ಮಾಹಿತಿ ತೊಗೊಂಡು ಮಾಹಿತಿ ತೊಗೊಂಡು ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಸಹಕಾರ ಸಚಿವರಿಗೆ, ಪಶುಸಂಗೋಪನೆ ಇಲಾಖೆಯವರಿಗೆ ಮಾಹಿತಿ ಕೊಟ್ಟರು. ಯಾರು? ಡಿ ಕೆ ಶಿವಕುಮಾರ್ ಸಾಹೇಬ್. ಅದಕ್ಕೆ ನಾವು ಐದು ರೂಪಾಯಿ ಹತ್ತು ರೂಪಾಯಿ ಕೇಳಿದ ಮೇಲೆ ಐದು ರೂಪಾಯಿ ಮಾಡಲೇಬೇಕು ಅಂತ ಹೊರೆ ಮಾಡಿದಾಗ ಅವರು ಅಷ್ಟೊಂದು ಆಗಲ್ಲಪ್ಪ, ಗ್ರಾಹಕರು ನೋಡ್ಬೇಕು ನಾವು ಬೆಂಗಳೂರು, ಯಾಕಂದರೆ ಬಾಲ್ ತಗೊಳ್ಳೋರೆಲ್ಲ ಗ್ರಾಹಕರು, ಅವ್ರನ್ನೂ ಬೆನ್ನೆಲುಬಾಗಿ ನಾವು ನಿಂತ್ಕೋಬೇಕಾಯ್ತದೆ ಅಂತೇಳಿ ಮಾನ್ಯ ಸರ್ಕಾರ ಏನು ಮಾಡ್ತು, ಆದೇಶ ಮಾಡ್ತು. ನಿಮ್ಮ ಮಧ್ಯದಲ್ಲಿ ಯಾರೇ ಒಕ್ಕೂಟ ಹದಿನಾಲ್ಕು ಒಕ್ಕೂಟ ನೀವು ಒಂದು ರೂಪಾಯಿ ಯಾರು ಮಡಿಕೊಳ್ಳೋಂಗಿಲ್ಲ, ಈ ನಾಲ್ಕು ರೂಪಾಯಿನ ನೇರವಾಗಿ ಅಕೌಂಟ್ ಕೊಡ್ತೀನಿ ಅಂದರೆ ನಾವು ನಾಲ್ಕು ರೂಪಾಯಿ ರೇಟ್ ಜಾಸ್ತಿ ಮಾಡ್ತೀವಿ ಅಂತ. ಕೆಲವು ಗ್ರಾಹಕರಲ್ಲಿ ನಾವು ತನಿಖೆ ಮಾಡ್ದೋ, ನಾವು ಹೇಳಿದ್ರು ಗ್ರಾಹಕರ ಹತ್ರ ನಿಮ್ಗೆ ಹೆಂಗ್ರು ಗ್ರಾಹಕರು ಇರ್ತಾರೆ, ಹೋಗಿ ನೀವು ನಂದಿನಿ ಬೂತ್ ಹತ್ರ ನಿಂತ್ಕೊಂಡು ಗ್ರಾಹಕರು ಕೇಳಿ ಅಂತ. ಕೆಲವರು ಇಲ್ಲ, ನಾವು ರೈತರಿಗೆ ಕೊಟ್ಟರೆ ನಾವು ಕೊಡೋಕ್ಕೆ ನಾವು ಬೆನ್ನೆಲುಬಾಗಿ ನಿಂತಿರ್ತೀವಿ, ರೈತರು ನಮ್ಮ ರಾಜ್ಯದ ಬೆನ್ನೆಲುಬು, ದೇಶದ ಬೆನ್ನೆಲುಬು ರೈತರುಗಳು, ಅವ್ರಿಗೆ ಬೆನ್ನೆಲುಬಾಗಿ ನಾವು ನಿಂತ್ಕೊಂಡು ನಾಲ್ಕು ರೂಪಾಯಿ ಕೊಡೋಕೆ ನಮ್ಗೆ ಸಂತೋಷ ಆಗ್ತದೆ, ರೈತರಿಗೆ ನೀವು ನೇರ ಕೊಟ್ಟರೆ ನಮಗೆ ಸಂತೋಷ ಆಗ್ತದೆ ಅಂತ ಕೆಲವು ಗ್ರಾಹಕರು ನೇರವಾಗಿ ಹೇಳಿದ್ದಾರೆ. ಕೆಲವರು ಗ್ರಾಹಕರು ಹೊರೆಯಾಗಿದೆ ಇಲ್ಲ ಅಂತಲ್ಲ, ಯಾಕಂದರೆ ಇವತ್ತು ಸರ್ಕಾರಕ್ಕೂ ನಮ್ಮ ಒಕ್ಕೂಟಕ್ಕೂ ಸಂಬಂಧ ಇಲ್ಲ. ಸರ್ಕಾರ ಈಗೇನು ಪ್ರತಿಪಕ್ಷ ಸ್ಟೇ ಏನು ಆಹಾರ ಧರಣಿ ನಡೆಸ್ತಾ ಇದೆ, ಹಾಲು ರೇಟ್ ಜಾಸ್ತಿ ಆಯಿತು, ಅದೊಂದು ರೇಟ್ ಜಾಸ್ತಿ ಆಯಿತು, ಇದೊಂದು ಕರೆಂಟ್ ರೇಟ್ ಜಾಸ್ತಿ ಆಯಿತು ಅಂತ ಯಾವುದೇ ಕಾರಣಕ್ಕೂ ನಮ್ಮ ಸಹಕಾರ ಸಂಘಕ್ಕೂ ಮತ್ತು ಸರ್ಕಾರಕ್ಕೂ ಸಂಬಂಧ ಇಲ್ಲ. ಸರ್ಕಾರ ಸರ್ಕಾರ ಏನು ಅಧೀನದಲ್ಲಿರೋದ್ರಿಂದ, ಕೆ ಎಮ್ ಎಫ್ ಅಧೀನದಲ್ಲಿರೋದ್ರಿಂದ ಸರ್ಕಾರ ಗ್ರಾಹಕರಿಗೆ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿ ರೈತರಿಗೆ ನೇರವಾಗಿ ಅಕೌಂಟ್ಗೆ ಯಾರು ತಪ್ಪ ಮಧ್ಯದಲ್ಲಿ ದುಡ್ಡು ಡ್ರಾ ಮಾಡಿ ಕೊಡೋದೇನಿಲ್ಲ, ನೇರವಾಗಿ ಅಕೌಂಟ್ಗೆ ನೇ ನಾಲ್ಕು ರೂಪಾಯಿ ಹೋಗ್ತಾ ಇದೆ. ಈ ಮುಂದಿನ ದಿನಗಳಲ್ಲಿ ನಾವು ರೈತರುಗಳು ಇವತ್ತು ಇವರು ಅವತ್ತು ಹಿಂದಿನ ದಿನಗಳಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು, ಬಿ ಜೆ ಪಿಯವರೇ ಕೆ ಎಮ್ ಎಫ್ ಅಧ್ಯಕ್ಷರಿದ್ದರು. ಆಗ ಕೋವಿಡ್ ಪ್ರೈವೇಟ್ ಪ್ರಾಪರ್ಟೀಸ್ ಪ್ರಾಪರ್ಟೀಸ್ ಮಾಡಿದ್ರು, ಪಾರ್ಟ್ನರ್ಶಿಪ್ ಆಗಿ ಬೀಡ್ಸ್ ಆಗ್ಬೋದು, ಐಸ್ ಕ್ರೀಮ್ ಆಗ್ಬೋದು, ಚಾಕ್ಲೇಟ್ ಆಗ್ಬೋದು. ಅವಾಗ ನಮ್ಮ ಒಕ್ಕೂಟ ಯಾಕೆ ಕಾಣಿಸ್ತಿಲ್ಲ? ಅವಾಗ ಯಾಕೆ ಇವ್ರು ಧರಣಿ ಮಾಡಲಿಲ್ಲ? ಅವತ್ತು ಕೇಳ್ಬೋದಾಯ್ತಲ್ಲ, ಇವ್ರದೇ ಸರ್ಕಾರ, ನಮ್ಮ ಒಕ್ಕೂಟ ನಮ್ಮ ರೈತರಿಗೂ ಅನುಕೂಲ ಆಗುತ್ತೆ, ನೀವು ಯಾಕೆ ನಮಗೆ ಮಾಡಲಿಲ್ಲ ಅಂತ ಕೇಳ್ಬೋದಾಯ್ತು. ಅವಾಗ ಸಾವಿರಾರು ಕೋಟಿ ರೂಪಾಯಿನ ಇನ್ವೆಸ್ಟ್ಮೆಂಟ್ ನಾವು ಮಾಡ್ತಿದ್ದೋ. ನಮ್ಮದು ಇಲ್ಲಿ ಐವತ್ತಾರು ಎಕರೆ ಕನಕಪುರದಲ್ಲಿದೆ, ಹದಿನೆಂಟು ಎಕರೆ ದೊಡ್ಡಬಳ್ಳಾಪುರದಲ್ಲಿದೆ, ಮತ್ತು ನೆಲಮಂಗಲದಲ್ಲಿ ಒಂಬತ್ತು ಎಕರೆ ಇದೆ. ಇಷ್ಟು ಜಾಗದಲ್ಲಿ ನಾವು ಫೀಡ್ಸ್ ಫ್ಯಾಕ್ಟ್ರಿ ಮಾಡ್ತಿದ್ವಿ, ಮತ್ತು ಸೋಲಾರ್ ಮಾಡ್ತಿದ್ವಿ. ಸೋಲಾರ್ ಮಾಡಿದ್ರೆ ನಮಗೆ ಅನುಕೂಲ ಆಗ್ತಾಯಿತ್ತು, ಇವಾಗ ಕೋಟ್ಯಾಂತರ ರೂಪಾಯಿ ನಮಗೆ ಕರೆಂಟು ಉಳಿತಾ ಇತ್ತು. ಮತ್ತು ಫೀಡ್ಸ್ ಫ್ಯಾಕ್ಟ್ರಿಲಿ ರೈತರಿಗೆ ನಮ್ಮ ಫೀಡ್ಸ್ ಫ್ಯಾಕ್ಟ್ರಿನ ನಮ್ಗೆ ಆದೇಶ ಮಾಡಿದರೆ ನಾವ್ಯಾಕೆ ಅವಾಗ, ನೀವು ಯಾಕೆ ಪ್ರೈವೇಟ್ ಕೊಟ್ಟರೆ ಅವಾಗ ಯಾಕೆ ನೀವು ಹೋರಾಟ ಮಾಡಲಿಲ್ಲ? ಈಗ ಸರ್ಕಾರ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದರೆ ಸರ್ಕಾರ ಗ್ಯಾರಂಟಿ ಕೊಡೋಕ್ಕೋಸ್ಕರ ಮಾಡ್ತಿದೆ ಅಂತ ನೀವು ಹೇಳ್ತಾ ಇದ್ದೀರಾ. ಹೆಂಗೆ ನಾ ಗ್ರಾಹಕ ಸರ್ಕಾರಕ್ಕೆ ಎಲ್ಲಿ ಹೋಗುತ್ತೆ ಅಮೌಂಟು? ನಾಲ್ಕು ರೂಪಾಯಿ ನಮಗೆ ಒಕ್ಕೂಟಕ್ಕೆ ಬರುತ್ತೆ, ಒಕ್ಕೂಟದಿಂದ ನಾವು ರೈತರಿಗೆ ನಾವು ಕೊಡ್ತಾ ಇದ್ದೀವಿ. ಇದು ಎಲ್ಲ ಒಪ್ಕೋತಾರೆ ಇದಕ್ಕೆ, ಯಾಕಂದರೆ ಗ್ರಾಹಕರು ಒಪ್ಕೋತಾವ್ರೆ. ಈ ನಾಲ್ಕು ರೂಪಾಯಿ ಈಗ ಮೊನ್ನೆ ನಾನು ನಿನ್ನೆ ದಿನ ನಾನು ನಮ್ಮ ಮನೆ ಹತ್ರ ಒಂದು ಎರಡು ನಂದಿನಿ ಬೂತ್ ಹತ್ರ ನಾನೇ ಹೋಗಿ ನಿಂತ್ಕೊಂಡೆ. ಅವ್ರು ಕೇಳಿದ್ರು, ಏನಣ್ಣ ರೈತ ಜಾಸ್ತಿ ಮಾಡ್ಬಿಟ್ಟಿದ್ದೀರಾ, ಹೆಂಗೆ ಹೆಂಗೆ ಇದೆ? ಎಲ್ಲಪ್ಪ ರೈತರಿಗೆ ತಪ್ಪು ತಿಳುವಳಿಕೆ ಇದು. ರೈತರಿಂದ ನಾವು ಇಲ್ಲೇನು ಮಾಡ್ಕೊಂಡಿದ್ದೀವಿ, ಸರ್ಕಾರಕ್ಕೆ ಹೋಗಲ್ಲ, ಅದು ಒಕ್ಕೂಟಕ್ಕೆ ಬರುತ್ತೆ, ಒಕ್ಕೂಟದಿಂದ ರೈತರಿಗೆ ಹೋಗ್ತಾ ಇದೆ. ಓ ಹಂಗ, ಇದು ಗೊತ್ತಾಗಿರಲ್ಲ ನಮಗೆ, ಇದು ಮನವರಿಕೆ ಆಯ್ತು ಇವಾಗ ಅಂತ ಕೆಲವರು ಸಂತೋಷ ಪಟ್ಕೊಂಡು ಹೋದ್ರು. ಇದನ್ನು ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದೀರ ನೀವು. ಇದನ್ನು ಅಲ್ಲ, ನೀವು ರೈತರು ಮುಖ್ಯನಾ ಬೆಂಗಳೂರವ್ರು ಮುಖ್ಯನಾ ಅನ್ನೋ ಪರಿಸ್ಥಿತಿ ಆಗ್ಬಿಟ್ಟಿದೆ. ಯಾಕಂದ್ರೆ ರೈತರು ಬೆನ್ನೆಲುಬು, ಏಯ್ಟಿ ಪರ್ಸೆಂಟ್ ನಾವು ರೈತರ ಮಕ್ಕಳಾಗಿದ್ದೀವಿ. ಇಲ್ಲಿರ್ತಕ್ಕಂಥ ಅಧ್ಯಕ್ಷರಲ್ಲಿ ರೈತರ ಮಕ್ಕಳು, ಹಾಲಾಕೆ ಅಧ್ಯಕ್ಷ ಆಗಿರೋದು ನಾನು, ಹಾಲಾಕೆ ನಿರ್ದೇಶಕ ಆಗಿ ಅಧ್ಯಕ್ಷ ಆಗಿ ನಿರ್ದೇಶಕ ಆಗಿರೋದು, ಇವರೆಲ್ಲ ರೈತರ ಮಕ್ಕಳೇ. ಇವರೆಲ್ಲ ನಾವು ಏಯ್ಟಿ ಪರ್ಸೆಂಟ್ ರೈತರಾಗಿದ್ವಿ. ರೈತರ ಬೆನ್ನೆಲುಬು ಅಂತೀರಾ, ನೀವು ಯಾವ ರೀತಿ ಮಾಡ್ತೀರಾ? ನೀವು ಹಾಲು ಮಾ ಹಾಲು ಜಾಸ್ತಿ ಆಗೋಯ್ತು, ರೇ ಮೊಸರು ಜಾಸ್ತಿ ಆಗೋಯ್ತು, ಅದು ಜಾಸ್ತಿ ಆಗೋಯ್ತು, ಸರ್ಕಾರಕ್ಕೆ ಎಲ್ಲಿ ಹೋಗ್ತಾ ಇದೆ ಅಮೌಂಟ್, ಎಲ್ಲಿ ಹೋಗ್ತಾ ಇದೆ? ನಾವು ಬರ್ತಾ ಇರ್ತಾ ಒಕ್ಕೂಟಕ್ಕೆ ಬರ್ತದೆ. ಒಕ್ಕೂಟ ನಾವು ಹಾಲು ಮಾರ್ತೀವಿ, ಹಾಲು ಮಾರಿ ತಂದು ನಾವು ರೈತರಿಗೆ ಅಕೌಂಟಿಗೆ ನೇರವಾಗಿ ಕೊಡ್ತೀವಿ. ಸರ್ಕಾರಕ್ಕೂ ಅದಕ್ಕೂ ಸಂಬಂಧ ಇಲ್ಲದೆ ಇರೋ ಪ್ರಶ್ನೆ ನಿಮಗೂ ಗೊತ್ತಿದೆ. ನೀವು ಸರ್ಕಾರ ನಡೆಸಿದ್ದೀರಿ, ಕೇಂದ್ರದಲ್ಲಿ ನೀವೇ ಇದ್ದೀರಾ. ಆದ್ರಿಂದ ಇದನ್ನ ಹಾಲನ್ನ ನೀವು ಪರಿಜ್ಞಾನ ತಗೊಂಡು ರೈತರು ಬೆನ್ನೆಲುಬಾಗಿ ನಿಂತ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ನೀವೇನೋ ಇದು ಮಾಡೋರು, ನಾವು ಸಹ ರೈತರು ಬೆನ್ನೆಲುಬಾಗಿ ನಿಂತ್ಕೊಂಡು ನಾವು ತಾಲೂಕಿನಾದ್ಯಂತ ಇವಾಗ ಹದಿನಾಲ್ಕು ತಾಲೂಕು ಏನಿದ್ದೀವಿ ನಾವು, ಹದಿನಾಲ್ಕು ತಾಲೂಕಿನವರು ಬಂದು ನಾವು ಬೆಂಗಳೂರಿಗೆ ನಾವು ಫ್ರೀಡಮ್ ಪಾರ್ಕಲ್ಲಿ ಸ್ಟೇಕ್ ಮಾಡ್ಬೇಕಾಯ್ತದೆ ಅಂತ ಮುಂದಿನ ದಿನಗಳಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ತಾಲೂಕಿನಲ್ಲಿ ತಿಂಗಳಿಗೆ ಇಪ್ಪತ್ತೇಳು ಲಕ್ಷದ ಅರವತ್ತಾರು ಸಾವಿರ ಹಾಲು ಬರ್ತದೆ ಒಂದು ದಿನಕ್ಕೆ. ನಮ್ಮ ಆರೋಳಿ ತಾಲೂಕಿನಲ್ಲಿ ಹೇಳ್ತಾ ಇರೋದು ನಮಗೆ ತೊಂಬತ್ತೆರಡು ಸಾವಿರ ಲೀಟ್ರು ಹಾಲು ಬರ್ತಾ ಇದೆ. ಇವತ್ತು ನಾನು ಆರೋಳಿ ಮಲ್ಲವಾಡಿ ಭಾಗದಲ್ಲಿ ಹಸುಗಳು ಕೊಡಿಸ್ದೆ, ಇನ್ನೂರ ಇಪ್ಪತ್ತು ಹಸುಗಳು ಕೊಡಿಸ್ದೆ. ಆ ಇನ್ನೂರ ಇಪ್ಪತ್ತು ಹಸು ಕೊಡಿಸೋದಕ್ಕೆ ಇವತ್ತು ಎಷ್ಟೋ ಜನ ಇವತ್ತು ಬದುಕ್ತಾ ಇದ್ದಾರೆ. ಅದು ಅದನ್ನ ತಂದಿದ್ದು ಯಾರು? ಡಿ ಕೆ ಸುರೇಶ್ ಅವರು ಆಗ ಸಂಸದರಾಗಿದ್ದರು. ಕೆ ಎಂ ಎಫ್ಗೆ ಮಾಹಿತಿ ಕೊಟ್ಟು ಇಲ್ಲ ಇವ್ರಿಗೆ ನಮ್ಮ ಕಡೆ ಬೇಕೇ ಬೇಕು ಅಂತ ಹೇಳಿ ಆಗಿನ ಅಧ್ಯಕ್ಷರು ನಮ್ಮ ನರಸಿಂಹಮೂರ್ತಿಯವರು ಬೆನ್ನೆಲುಬಾಗಿ ನಿಂತ್ಕೊಂಡು ಇಲ್ಲ ನಮಗೆಲ್ಲ ತಾಲೂಕು ಹಸು ಬೇಕು ಅಂತ ಎರಡು ಸಾವಿರ ಚಿಲ್ಲರೆ ಹಸುಗಳನ್ನ ತಂದ್ವಿ ನಾವು. ಎಲ್ಲಿಂದ? ಗುಜರಾತಿಂದ ಮತ್ತು ಹರಿಯಾಣದಿಂದ. ಇದು ರೈತರಿಗೆ ಅನುಕೂಲ ಆಯ್ತು. ಅವಾಗ ಯಾಕೆ ನೀವು ಕೇಳಲಿಲ್ಲ? ಅವಾಗ ನಿಮ್ಮದೇ ಸರ್ಕಾರ ಇತ್ತು, ಅವಾಗ ಯಾಕೆ ಕೇಳಲಿಲ್ಲ ರೈತರಿಗೆ ಅಂತ? ನಾವು ಮಾ ಅವಾಗ ಅನುಕೂಲ ಮಾಡ್ಕೊಂಬಂದಕ್ಕೆ ಇವತ್ತು ಇವತ್ತು ನಮಗೆ ದೇಸಿ ತಳಿ ಹಾಲು ಒಳ್ಳೆ ರೈತರಿಗೆ ಅನುಕೂಲ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲ ನೀವೇ ಹೇಳ್ತೀರಾ, ಎಲ್ಲ ದೇಸಿ ತಗೊಳ್ಳಿ, ಹಾಲು ತಗೊಳ್ಳಿ, ತುಪ್ಪ ತಗೊಳ್ಳಿ ಅಂತ ನೀವೇ ಮಾಧ್ಯಮದಲ್ಲಿ ಎಷ್ಟು ಇದು ಮಾಡ್ತೀರಾ. ತಿರ್ಗಾ ಮತ್ತೆ ರೈತರಿಗೆ ನೀವು ಅನ್ಯಾಯ ಆಯಿತು, ರೈತರಿಗೆ ಯಾಕೆ ಯಾರಿಗೆ ಅನ್ಯಾಯ ಆಗಿದೆ? ನೀವು ರೈತರ ಪರ ಅನ್ಯಾಯ ಆಗಿದ್ರೆ ನಿಂತ್ಕೋಬೇಕಾಯ್ತು, ಹೋರಾಟ ಮಾಡ್ಬೇಕಾಯ್ತು, ನಿಜ ಒಪ್ಕೋತೀವಿ. ನೀವು ಏಯ್ಟಿ ಪರ್ಸೆಂಟ್ ರೈತರು ಗ್ರಾಹಕರನ್ನ ನೋಡಿಕೊಂಡು ಗ್ರಾಹಕರಿಗೂ ಅನುಕೂಲ ನಮಗೆ, ಯಾಕಂದ್ರೆ ಗ್ರಾಹಕರು ಮುಖ್ಯ ನಮಗೆ. ನಮ್ಮ ಒಕ್ಕೂಟಕ್ಕೆ ಗ್ರಾಹಕರು ಬೆನ್ನೆಲುಬಂಗೆ, ನಮ್ಮ ರೈತರಂಗೋ ಹಾಗೂ ಗ್ರಾಹಕರು ನಮಗೆ ಬೆನ್ನೆಲುಬಾಗಿದ್ದಾಗೆ. ಆದರೆ ರೈತರು ನಮಗೆ ಇವಾಗ ತಮಿಳುನಾಡು ಹಾಲು ಬರ್ತದೆ, ಆಂಧ್ರ ಹಾಲು ಬರ್ತದೆ, ಈಗ ಆಂಧ್ರ ಇದರಿಂದ ಬರ್ತದೆ ಅಮೂಲು, ಅದೆಲ್ಲ ಯಾಕೆ ಐವತ್ತಾರು ರೂಪಾಯಿ ಇದೆ, ಅರವತ್ತು ರೂಪಾಯಿ ಇದೆ, ಅದನ್ನ ಕೇಳ್ತಾ ಇಲ್ಲ ನೀವು? ಅದನ್ನ ಮಾರಾಟ ಮಾಡಿಬಿಟ್ಟಿದ್ದೀರಾ? ಅರವತ್ತು ರೂಪಾಯಿ ಹಾಲನ್ನ ನೀವು ಮಾರಾಟ ಮಾಡ್ತೀರಿ, ನಾವು ನಲ್ವತ್ತಾರು ರೂಪಾಯಿ ಪ್ಯಾಕೆಟ್ ಮಾಡಿದ್ರೆ ನಿಮಗೆ ಆಗಲ್ಲ ಅಂತೀರಾ, ಐವತ್ತು ರೂಪಾಯಿ ಹಾಲು ಮಾಡಿದ್ರೆ ಬೇಡ ಅಂತೀರಾ. ಐವತ್ತಾರು ರೂಪಾಯಿ ಇದೆ ಒಂದು ದೊಡ್ಡ ಹಾಲು ಎಷ್ಟಿದೆ? ಅದು ನೀವು ಮಾಹಿತಿ ಕೊಟ್ಟಿದ್ದೀವಲ್ಲ, ಸರ್ಕಾರಕ್ಕೆ ನಾವು ಮಾಹಿತಿ ಕೊಟ್ಟಿದ್ದೀವಿ, ನಿಮಗೆ ಮಾಹಿತಿ ಕೊಟ್ಟಿದ್ದೀವಿ. ನೀವೆಲ್ಲ ಮಾಹಿತಿ ತಗೊಂಡು ತಿರ್ಗಾ ಮತ್ತೆ ಸ್ಟ್ರೈಕ್ ಮಾಡ್ತಾ ಇದ್ದೀರಾ. ಯಾವ್ಯಾವ ಹಾಲು ಎಷ್ಟೆಷ್ಟಿದೆ, ಬೆಣ್ಣೆ ಎಷ್ಟಿದೆ, ತುಪ್ಪ ಎಷ್ಟಿದೆ, ಎಲ್ಲ ನಿಮಗೆ ನಿಮ್ಗೆ ಮಾಹಿತಿ ಇದೆ. ಹೊರಗಡೆ ಬರ್ತಕ್ಕಂಥ ಹೊರಗಡೆ ರಾಜ್ಯ ಇದ್ದಿದ್ದ ಬಂದ್ ಬಂದಿರತಕ್ಕಂಥ ಹಾಲು ಮಾರಿ ಅದನ್ನ ಬೆನಿಫಿಟ್ನ ನೀವು ಬೇರೆ ರಾಜ್ಯಕ್ಕೆ ಕಳಿಸ್ತೀರಾ. ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಬೆನ್ನೆಲುಬು ರೈತರಾಗಿ ನಿಂತಿರ್ತಕ್ಕಂಥ ಬಂದ್ ರೈತರಿಗೆ ಬಂದ್ರೆ ನಿಮ್ಗೆ ಅನ್ಯಾಯ ಆಗುತ್ತಾ? ನಾವು ಕೊಟ್ಟರೆ ಅನ್ಯಾಯ ಆಗುತ್ತಾ? ನಿಮ್ಗೆ ಅನ್ಯಾಯ ಅನಿಸ್ತದಾ? ಇದು ಹೊರಗಡೆ ರಾಜ್ಯ ಬಂದಿದ್ದನ್ನ ತಗೊಂಡೋಗಿ ಅವರು ಅಲ್ಲಿ ಹೊರ ರಾಜ್ಯಕ್ಕೆ ಹೋಗ್ತಾ ಇದೆ ದುಡ್ಡು ಅಧಿಕ ಮೊತ್ತ ಇಲ್ಲಿಂದ ತಗೊಂಡೋಗಿ ಮಾರಿ ಪ್ರಾಡಕ್ಟ್ ಮಾಡಿ ಅದನ್ನ ತಗೊಂಡೋಗಿ ನೀವು ನೀವೇ ಬ ಮುಕ್ತ ಮಾಡ್ಕೊಡ್ತೀರಾ, ಮಾರ್ಕೆಟ್ಟೆ ಮುಕ್ತ ಮಾಡ್ಕೊಡ್ತೀರಾ ಬೇರೆ ಹೊರ ರಾಜ್ಯಕ್ಕೆ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಹಾಲು ಬೆಳೀತಕ್ಕಂಥ ರೈತರಿಗೆ ನಾವು ಹೊರೆ ಆಯ್ತದೆ ಅಂತ ನೀವು ಇವಾಗ ಹೋರಾಟಕ್ಕೆ ನಿಂತಿದ್ದೀರಾ, ಅದು ಸರಿ ಅನಿಸ್ತದ ನಿಮಗೆ? ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರು ಏನು ಹೇಳ್ತಾರೋ ಅದ್ರ ಮೇಲೆ ನಾವು ನಮ್ಮ ರೈತರುಗಳು ನಮ್ಮ ಮುಖ್ಯ ಮೇನು. ಗ್ರಾಹಕರು ಎಷ್ಟು ಮುಖ್ಯನೋ ರೈತರು ಅಷ್ಟೇ ಮುಖ್ಯ. ರೈತರಿದ್ರೆ ನಾವು ಬೆನ್ನೆಲುಬು, ದೇಶ ರೈತರಿಂದನೇ ದೇಶ. ರಾಜ್ಯ ಇರಬೇಕು ಅಂದ್ರೆ ಇವಾಗ ಅನ್ನ ಬೆಳಿಬೇಕು ಅಂದ್ರೆ ರೈತ. ಈಗ ಆಫೀಸಲ್ಲಿ ಬಂದ್ರೆ ಬೆಳೆಯೋಕಾಯ್ತದ? ಹಸಿ ಆಫೀಸಲ್ಲಿ ಬಂದು ಹಾಲು ಕರಿಯೋಕಾಯ್ತದ? ದಿನ ಬೆಳಗ್ಗೆ ಎದ್ದಿರ್ತಕ್ಕಂಥದ್ದು ರೈತರು. ಈಗ ನಿಮ್ಗೆ ಗೊತ್ತಾ, ಐದುವರೆಗೆ ಎದ್ದು ಹಾಲು ಕರೀತಾರೆ, ಐದು ಗಂಟೆಗೆ ಎದ್ದು ಹಾಲು ಕರೀತಾರೆ. ಎಷ್ಟೋ ಜನ ಇವತ್ತು ನಾನು ಕಣ್ಣಲ್ಲಿ ನೀರು ಬರ್ತದೆ, ಹಾವು ಕಚ್ಚಿಸ್ಕೊಂಡು ಅಂಗವಿಕಲರಾಗಿರೋದು ನಮ್ಗೆ ನಿರ್ದೇಶನ ಇದೆ ನಮ್ಮ ಹತ್ರ. ನಮ್ಮ ತಾಲೂಕಿನಲ್ಲೇ ಅಂಗವಿಕಲರಾಗ ಆರುಳ್ಳಿಲೇ ಒಬ್ರು ಅಂಗವಿಕಲರಾಗವ್ರೆ, ಹಾವು ಕಚ್ಚಿಸ್ಕೊಂಡು ಅವರು ಅವ್ರ ಜೀವನ ಏನ್ ಮಾಡ್ಬೇಕು ನಾವು?
ಅವ್ರ ಜೀವನ ಇಲ್ಲಿ ತಗೊಂಡೋಗಿ ನಿಲ್ಲಿಸ್ಬೇಕಾಯ್ತದ ನಾವು. ರೈತರಿಗೆ ದಯಮಾಡಿ ನೀವು ನೀವು ನಾವೆಲ್ಲ ರೈತರ ಪರವಾಗಿ ಬೆನ್ನೆಲುಬಾಗಿ ನಿಂತ್ಕೋಬೇಕು. ದೇಶದ ಆಸ್ತಿ ರೈತರು ಅಂತೀರಾ, ಅವ್ರ ಪರವಾಗಿ ನಿಂತ್ಕೋಬೇಕು. ಹಾಲ್ ರೇಟ್ ಜಾಸ್ತಿ ಮಾಡ್ದೋ ಅದು ಸರ್ಕಾರಕ್ಕೆ ಗ್ಯಾರಂಟಿ ಕೊಡೋಕ್ಕೆ ಹಣ ಇಲ್ಲ, ಅದಕ್ಕೆ ನೀವು ಹಾಲ್ ರೇಟ್ ಜಾಸ್ತಿ ಮಾಡಿಬಿಟ್ಟಿದ್ದೀರಾ, ಮೊಸರು ಜಾಸ್ತಿ ಮಾಸ್ ಮಾಡ್ಬಿಟ್ಟಿದ್ದೀರಾ ಅಂತೀರಾ. ದೇವ್ರ ಹಣವೂ ಇಲ್ಲ, ಸರ್ಕಾರಕ್ಕೆ ಒಂದು ರೂಪಾಯಿ ನಯ ಪೈಸೆನೂ ಹೋಗಲ್ಲ. ಬಂದಿರತಕ್ಕಂಥದ್ದು ಕೆ ಎಮ್ ಎಫ್ ಹದಿನೈದು ಹದಿನೈದಲ್ಲಿ ಎಲ್ಲ ಹದಿನಾಲ್ಕು ಒಕ್ಕೂಟ, ಹದಿನೈದು ಒಕ್ಕೂಟದಲ್ಲಿ ಎಲ್ಲ ಹದಿನೈದು ಒಕ್ಕೂಟ ಹಾಲು ಒಕ್ಕೂಟಕ್ಕೆ ಬರುತ್ತೆ, ಒಕ್ಕೂಟ ರೈತರಿಗೆ ಅಕೌಂಟ್ಗೆ ಹೋಗ್ತಾ ಇದೆ. ಇವತ್ತು ಹಳೆ ಮೈಸೂರು ಭಾಗ ಅಂದರೆ ಇವತ್ತು ಐವತ್ತು ಲಕ್ಷ ಹಾಲು ನಮಗೆ ಪ್ರಾಮುಖ್ಯತೆ ಇದೆ. ಹಳೆ ಮೈಸೂರು ಭಾಗ ನೀವು ರೈತರುಗಳನ್ನ ಕಳ್ಕೊತಾ ಇದ್ದೀರಾ ಅಂತ ನಾನು ಇಷ್ಟಪಡ್ತೀನಿ. ರೈತರಿಗೆ ಅನ್ಯಾಯ ಮಾಡೋಕ್ಕೆ ಮಾಡೋಕ್ಕೆ ನೀವು ಹೋರಾಟ ಮಾಡ್ತಾ ಇದ್ದೀರಾ ಅನ್ನೋ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಹಳೆ ಮೈಸೂರು ಭಾಗದಲ್ಲಿ ನಾವೇನಿದೆಯೋ ಇವತ್ತು ಐವತ್ತಾರು ಲಕ್ಷ ಹಾಲು ಪ್ರತಿದಿನ ನಾವು ಹಾಲನ್ನ ಶೇಖರಣೆ ಮಾಡ್ತಾ ಇದ್ದೀವಿ. ರೈತರುಗಳಿಗೆ ಅನ್ಯಾಯ ಆಗ್ತಲ್ವಾ? ಲಕ್ಷಾಂತರದ ರೈತರುಗಳಿದ್ದಾರೆ ಇಲ್ಲಿ, ಅಷ್ಟು ಜನಕ್ಕೂ ಅನ್ಯಾಯ ಆಗ್ತಾ ಇದೆ. ಅದ್ರ ಪರವಾಗಿ ದನಿ ಎತ್ತಲಿಲ್ಲ ನೀವು. ಅವಾಗ ನಿಮ್ಮ ಜಾರ್ಕಿ ಹೇಳ್ತೀನಿ, ನಾವು ಕೆ ಎಮ್ ಎಫ್ ಅಧ್ಯಕ್ಷರಾಗಿದ್ದ ಜಾರಕಿಹೊಳಿ ಅವರು ಪವಿ ನಾವು ಕೇಳ್ಕೊಂಡು ದಯಮಾಡಿ ಪೀಸ್ ಫ್ಯಾಕ್ಟ್ರಿ ನಮ್ಗೆ ಕೊಡಿ, ನಾವು ಮಾಡ್ತೀವಿ, ನಮ್ಗೆ ಅನುಕೂಲ ಆಗುತ್ತೆ ರೈತರಿಗೆ ಅಂತ. ನೀವು ಪವರ್ ಪ್ರಾಪರ್ಟಿ ಕೊಟ್ಬಿಟ್ರಿ, ಪವರ್ ಇದು ಬೇರೆಯವರಿಗೆ ಪಾರ್ಟ್ನರ್ ಮಾಡಿಕೊಂಡು ಹೊರಗಡೆಯವ್ರನ್ನ. ನಾವು ಗ್ರಾಹಕರು ನಾವೇನು ಮಾಡ್ತಿದ್ದೋ, ನಮ್ಮ ಒಕ್ಕೂಟ ನಾವು ಬಲಿಯಷ್ಟಾಗಿದ್ದೀವಲ್ಲ, ನಮಗೆ ಮಾಡ್ಬೋದಾಯ್ತಲ್ಲ. ನೀವು ಮಾಡ್ತೀರಾ, ನಮ್ಗೆ ಕೇಳಲಿಲ್ಲ ನೀವು. ಹಾಂ, ನೀವು ಅದು ಕೊಡ್ಬಾಯ್ತು, ಅದಕ್ಕೆ ಕೇಳ್ಬೇಕಾಯ್ತು ನೀವು. ಅದಕ್ಕೆ ಕೇಳಿದ್ರೆ ನಾವು ಹೇಳ್ತಿದ್ವಿ ಅವಾಗ, ನಾವು ಮಾಡ್ತಿದ್ವೋ ಇಲ್ಲ ಬೇರೆ ಕೊಡಿ ಅಂತ. ಈಗ ನೀವು ಎಕ್ಸಾಂಪಲ್ ಇವಾಗ ನೀವು ಹೇಳ್ತೀರಾ, ನೀವು ಕರೆಂಟ್ ನಮ್ಮ ಹತ್ರ ತಗೋಬೇಕು, ನಾವು ಬೇರೆ ಹತ್ರ ಮಾಡ್ಬಿಟ್ಟಿದ್ದೀವಿ, ನಮ್ಮ ಹತ್ರ ಸೋಲಾರ್ ಹಾಕಕ್ಕೆ ಜಾಗ ಇಲ್ವಾ? ನಮ್ಮ ಹತ್ರ ಸೋಲಾರ್ ಹಾಕಕ್ಕೆ ಎಷ್ಟಿದೆ ಜಾಗ? ಕನಕಪುರದಲ್ಲಿ ಎಷ್ಟಿದೆ? ನಾವು ಟೆರೆಸ್ ಮೇಲೆ ಮಾಡ್ಕೊತಿದ್ವಿ. ಈಗೆಲ್ಲ ಅನುಕೂಲ ಬಂದಿದೆ ಸೂರ್ಯಶಕ್ತಿದು. ಅದನ್ನೆಲ್ಲ ಮಾಡಿ ಅದನ್ನೆಲ್ಲ ನೀವು ಪರಿಗಣನೆ ತಗೋತಾ ಇಲ್ವಲ್ಲ, ಅದೆಲ್ಲ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ, ಇಷ್ಟ ಆಗುತ್ತೆ. ನೀವು ನಾವು ನಮ್ಮ ಅದನ್ನೆಲ್ಲ ಉಳಿಸಿದ್ರೆ ಇವತ್ತು ಎರಡು ರೂಪಾಯಿ ನಾವು ಜಾಸ್ತಿ ಕೊಡ್ತಿದ್ದೀರಿ ನಮ್ಮ ಒಕ್ಕೂಟನೇ. ನೀವು ಗ್ರಾಹಕರ ಕೊರೆ ಆಗೋಕ್ಕಿಲ್ಲ, ಎರಡು ರೂಪಾಯಿ ಮೂರು ರೂಪಾಯಿ ನಾವೇ ಒಕ್ಕೂಟನೇ ಜಾಸ್ತಿ ಕೊಡ್ತಾ ಬರ್ತಾ ಇದ್ವಿ ಎಲ್ಲ ಒಕ್ಕೂಟನ. ನೀವು ಬಲ್ಕಾಗಿ ಹಾಲು ಮಾಡಕ್ ಬಿಡ್ಬೇಡಿ ಅಂತಾರೆ, ನೀವು ನೀವೇ ಮಾಡಿದ್ರು ನಿಮ್ಮ ಸರ್ಕಾರ ಇದ್ದಾಗ ಚೆನ್ನಾಗಿ ಹಾಲು ಹೋಗ್ತಾ ಇತ್ತು, ನೀವು ನಿಲ್ಸಿದ್ರಿ. ನಾವು ಎರಡು ಲಕ್ಷ ಹಾಲು ಮಾರ್ಕೆಟ್ ತೆಗಿತಾ ಇದ್ವಿ. ಎಲ್ಲ ನೀವು ನಿಮ್ಮ ಕೆ ಎಮ್ ಎಫ್ ಅಧ್ಯಕ್ಷ ಜಾರಕಿಹೊಳಿ ಏನಾಗಿದ್ರಿ ಅವಾಗ ನಿಂತಿದ್ದಾಗ ನೀವೆಲ್ಲೂ ಹಾಲು ನೀವು ಹೊರ ರಾಜ್ಯಕ್ಕೆ ನೀವೆಲ್ಲೂ ಕೊಡುವಂಗಿಲ್ಲ. ಇದು ನಾವು ಇವತ್ತು ಎರಡು ಲಕ್ಷ ನಾವು ತಮಿಳ್ನಾಡಲ್ಲಿ ಮಾರ್ತಿದ್ವಿ, ಅಲ್ಲಿ ಅರವತ್ತೈದು ಅರವತ್ತು ರೂಪಾಯಿ ನಾವು ಹಾಲು ಮಾರ್ತಿದ್ವಿ. ಅದನ್ನ ನಿಲ್ಸಿದ್ರಿ ನೀವು. ಅವಾಗ ಯಾಕೆ ಕೇಳಿಲ್ಲ ನೀವು? ಈಗ ಅರವತ್ತು ರೂಪಾಯಿ ಲಾಭ ಬಂದಿದ್ರೆ ನಮ್ಗೆ ರೈತರಿಗೆ ಅನುಕೂಲ ಆಗ್ತಿರ್ಲಿಲ್ವಾ? ನೀವು ಕೆ ಎಮ್ ಎಫ್ ಅಂಡರಲ್ಲಿ ಮಡಿಕೊಂಡು ನೀವು ಅವಾಗ ಕೇಳಿ ಅವಾಗೆಲ್ಲ ನಿಮ್ಗೆ ಅನ್ಯಾಯ ಆದಾಗ ನೀವು ಹೋರಾಟ ಮಾಡಲಿಲ್ಲ. ಈಗ ಗ್ರಾಹಕರಿಗೆ ನಮಗೆ ರೈತರಿಗೆ ಅನುಕೂಲ ಅನನುಕೂಲ ಆಗ್ಬಿಡೈತೆ ಅಂದ್ಬಿಟ್ಟು ನೀವು ನಾಲ್ಕು ರೂಪಾಯಿ ನಾವು ಸರ್ಕಾರ ಏನಿದೆ ನಮಗೆ ಸರ್ಕಾರ ನಾಲ್ಕು ರೂಪಾಯಿ ಕೊಟ್ಟು ನೇರ ಕೊಟ್ಟರೆ ಇವಾಗ ಹೋರಾಟಕ್ಕೆ ನಿಂತಿದ್ದೀರಾ. ದಯಮಾಡಿ ಇದು ಮುಂದಿನ ದಿನ ಒಳ್ಳೇದಲ್ಲ ನಿಮಗೆ. ಇವತ್ತು ರೈತರ ಪರವಾಗಿ ನಿಂತ್ಕೋಬೇಕು ನೀವು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಹೊರ ರಾಜ್ಯದಲ್ಲಿ ಯಾವಿದೆ ನೋಡಿ, ರೇ ಗುಂಟು ಗುಂಟೂರು ಪ ಗುಂಟೂರು ಹಾಲು ಅರವತ್ತು ರೂಪಾಯಿ, ಜೈಪುರ ಐವತ್ತು ರೂಪಾಯಿ, ಭೂಪಾಲ್ ಐವತ್ತೆರಡು ರೂಪಾಯಿ, ಇ- ಇಷ್ಟೆಲ್ಲ ಇದೆ. ಮೈಮೂಲು ಒಮ್ಮೂಲು ಅರವತ್ತು ರೂಪಾಯಿ ಪ್ಯಾಕೆಟ್ ನಡೀತಾ ಇದೆ. ನಮ್ದು ಎಷ್ಟು ಮಾಡ್ತಾ ಇದೀವಿ? ಐವತ್ತಾರು ರೂಪಾಯಿ, ಐವತ್ನಾಲ್ಕು ರೂಪಾಯಿ, ಐವತ್ತು ರೂಪಾಯಿ ಪ್ಯಾಕೆಟ್ ಮಾಡ್ತಾ ಇರ್ತಾರೆ. ಕೆ ಎಮ್ ಎಫ್ ನಲ್ವತ್ತು ಅಲ್ಲ, ಈ ಹಳೆ ರೇಟ್ ಇಷ್ಟೆಲ್ಲ ಇದೆ. ಇಷ್ಟೆಲ್ಲ ಚಾರ್ಟ್ ಎಲ್ಲ ನಿಮ್ಗೆಲ್ಲ ಕಳ್ಸ್ಕೊಟ್ಟಿದೀವಿ. ಇಷ್ಟು ಚಾರ್ಟ್ ಕಳ್ಸಿದ್ರು ನಿಮಗೆ ನಮಗೆ ಇದಾಗ್ತಾ ಇಲ್ವಲ್ಲ? ಇಷ್ಟೆಲ್ಲ ನಿಮಗೆಲ್ಲ ಗೊತ್ತಿದೆಯಲ್ಲ, ರಾಜ್ಯದಲ್ಲಿ ಬೇರೆ ರಾಜ್ಯದಲ್ಲಿ ಇಷ್ಟು ಕೊಡ್ತಾವ್ರೆ ಅನ್ನೋದನ್ನ ನೀವು ತಿಳ್ಕೊಂಡು ದಯಮಾಡಿ ನೀವು ರೈತರ ಪರವಾಗಿ ನಿಂತ್ಕೋಬೇಕು ಅಂತ ನಾನು ತಮ್ಮಲ್ಲಿ ಹೇಳಕ್ ಇಷ್ಟಪಡ್ತೀನಿ.